ನೀವು ಈ ತಪ್ಪು ಮಾಡಿದ್ರೆ ಖಂಡಿತ ನಿಮ್ಗೆ ಪಾಪ ಸುತ್ತಕೊಳ್ಳೋದು ಗ್ಯಾರಂಟಿ. ನೀವು ಸಾಯೋವರೆಗೂ ಅದಿರುತ್ತೆ. ಈ ವಿಡಿಯೋನ ಪೂರ್ತಿ ನೋಡೋಕ್ಕೂ ಮುಂಚೆ ಅನ್ನದ ಮೇಲೆ ಗೌರವ ಇದ್ರೆ ಈ ವಿಡಿಯೋನ ನಾಲ್ಕು ಜನರಿಗೆ ಶೇರ್ ಮಾಡಿ, ಹಾಗೆ ಜೈ ಚಾಮುಂಡೇಶ್ವರಿ ಅಂತ ಕಮೆಂಟ್ ಮಾಡಿ. ಹೌದು, ಗೌಡಗೆರೆ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ನೀವು ಭೇಟಿ ಕೊಟ್ಟಾಗ ಅನ್ನ ಪ್ರಸಾದವನ್ನ ಯಾರೆಲ್ಲ ವೇಸ್ಟ್ ಮಾಡ್ತಾ ಇದ್ದೀರಾ, ನಿಮ್ಗೆಲ್ಲ ಶಾಪ ತಟ್ಟೋದು ಕಟ್ಟಿಟ್ಟ ಬುತ್ತಿ. ನೀವೊಮ್ಮೆ ಪರೀಕ್ಷೆ ಮಾಡಿ ನೋಡಿ. ಕ್ಷೇತ್ರದ ವಿಶೇಷ ಅನ್ನದಾಸೋಹಕ್ಕೆ ಸಹಾಯ ಮಾಡಿದ್ದಲ್ಲಿ ನೀವು ದೇವರಲ್ಲಿ ಬೇಡ್ಕೊಂಡದ್ದು ಕೆಲವೇ ಕೆಲವು ದಿನಗಳಲ್ಲಿ ನೆರವೇರುತ್ತೆ. ದಾಸೋಹದ ಅನ್ನವನ್ನ ಚೆಲ್ಲಿದ್ರೆ ನೀವು ಸಂಕಷ್ಟಕ್ಕೆ ನೀವು ಸಿಲುಕ್ತೀರಾ. ಈ ಕ್ಷೇತ್ರದಲ್ಲಿ ದಾಸೋಹಕ್ಕೆ ಸಹಾಯ ಮಾಡಿ ಒಳಿತನ್ನ ಕಂಡವರು ಏನ್ ಹೇಳ್ತಾರೆ ನೋಡೋಣ ಬನ್ನಿ.
ನಾವು 2 ವಾರ ಹಿಂದೆ ಬಂದಿದ್ದೀವಿ ಸರ್, ಕಾಯಿ ಕಟ್ಟಿ ಹೋಗಿದ್ವಿ. ಪರವಾಗಿಲ್ಲ ಸರ್, ಒಂದು ಪಾಸಿಟಿವ್ ಎನರ್ಜಿ ಇದೆ ಅಂತ ಅನಿಸುತ್ತೆ. ಇಲ್ಲಿ ಅನ್ನದಾಸೋಹಕ್ಕೆ ಏನಾದರೂ ಕೊಟ್ಟರೆ ಅವ್ರ ಬೇಡಿಕೆಗಳೆಲ್ಲ ಈಡೇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ತುಂಬ ವೇಸ್ಟು ಮಾಡ್ತಾ ಇದ್ದಾರೆ, ಅದನ್ನು ಮಾಡಬೇಡಿ ಅಂತ ಹೇಳ್ತೀನಿ ಸರ್ ಅಷ್ಟೇ. ಒಳ್ಳೇದಾಗಿರೋದ್ರಿಂದನೇ ನಾವು ಹುಡ್ಕೊಂಡು ಬಂದಿರೋದು. ಎಲ್ಲರೂ ಬನ್ನಿ, ನಿಮ್ಗೆ ಏನೇ ಕಷ್ಟ ಇದ್ರೂ ತಾಯಿ ನೆರವೇರಿಸ್ತಾರೆ ಅಂತ ಅನಿಸ್ತು. ದಾಸೋಹಕ್ಕೆ ನಿಮ್ಗೆ ಏನಾಗುತ್ತೋ ಅದನ್ನು ಕೊಡಿ, ಅಕ್ಕಿ ಬೇಳೆ ಏನೇ ಆಗಿರ್ಬೋದು ನಿಮ್ಮ ಕೈಲಾಗಿರೋದು ಕೊಡಿ, ಅದು ಒಳ್ಳೇದಾಗುತ್ತೆ ನಿಮಗೆ. ದಯವಿಟ್ಟು ಯಾರು ಅನ್ನನ ಚೆಲ್ಲಕ್ಕೆ ಹೋಗಬೇಡಿ ಸರ್.
ಸುಮಾರು ಜನ ಭಕ್ತಾದಿಗಳಲ್ಲಿ ಕೇಳ್ತಾಯಿದ್ದೆ, ಈ ಕ್ಷೇತ್ರದ ಬಗ್ಗೆ ಎಲ್ಲರೂ ಹೇಳೋರು. ನಾನು ಅದನ್ನು ನೋಡೋಣ ಅಂತೇಳಿ ಇವತ್ತು ತಾಯಿ ನಮ್ಮ ಒಂದು ಸನ್ನಿಧಾನಕ್ಕೆ ಬಂದೆ. ಈ ಸನ್ನಿಧಾನಕ್ಕೆ ಬಂದಾದಮೇಲೆ ನನಗೊಂದು ಅನ್ನಿಸ್ತು, ಈ ಕ್ಷೇತ್ರದಲ್ಲಿ ಯಾವುದೇ ದುಡ್ಡಿಂದು ಯಾವುದೂ ನಡೆಯೋದಿಲ್ಲ. ಇಲ್ಲಿ ನಡೆಯೋದು ಅಕ್ಕಿ ಬೆಲ್ಲ ಮೇಯ್ನು ಹರಕೆ. ಈ ಅನ್ನ ಅಕ್ಕಿನ ಏನಾದ್ರು ಕೊಟ್ಟರೆ ಅದರಿಂದ ಸಾಕಷ್ಟು ಪ್ರತಿಫಲ ಈ ತಾಯಿ ನಮ್ಮವ್ವ ಆ ಭಕ್ತ ಯಾರು ಹರಕೆ ಹೊತ್ಕೊಂಡು ಅಕ್ಕಿ ದಾನ ಮಾಡ್ತಾರೆ ಅವರಿಗೆ ತಾಯಿ ನಮ್ಮವ್ವನ ಆಶೀರ್ವಾದ ಇದೆ. ಇಲ್ಲಿ ದಿನನಿತ್ಯ 24 ಗಂಟೆನೂ ದಾಸೋಹ ನಡೀತೆ. ಇಂಥ ಪುಣ್ಯಕ್ಷೇತ್ರ ನಮ್ಮ ಕರ್ನಾಟಕದಲ್ಲಿ, ಅದು ಚನ್ನಪಟ್ಟಣದಲ್ಲಿದೆ. ಇಂಥ ಕ್ಷೇತ್ರಗಳು ಅತಿ ಹೆಚ್ಚಾಗಿ ಆಗಬೇಕು. ಆದರೆ ಈ ತಾಯಿ ನಮ್ಮವ್ವನ ಆಶೀರ್ವಾದದಿಂದಲೇ ಏನೋ ಈ ಮಲ್ಲೇಶ್ ಗುರೂಜಿಯವರ ಒಂದು ನೇತೃತ್ವದಲ್ಲಿ ಇವತ್ತು ಅವರ ಬೆಂಬಲಿಗರು ಸಾಕಷ್ಟು ಎಷ್ಟೇ ಜನ ಭಕ್ತಾದಿಗಳು ಬಂದರು ಅವರಿಗೆಲ್ಲರಿಗೂ ಸಂಪೂರ್ಣವಾಗಿ ದಾಸೋಹನ ವ್ಯವಸ್ಥೆ ಮಾಡಿದ್ದಾರೆ. ದಯಮಾಡಿ ಭಕ್ತಾದಿಗಳಲ್ಲಿ ಎಲ್ಲರಲ್ಲೂ ಒಂದು ವಿನಂತಿ ಮಾಡ್ತೀನಿ, ಯಾರೂ ಕೂಡ ದಾಸೋಹಕ್ಕೆ ಹೋದಾಗ ಅನ್ನನ ವೇಸ್ಟ್ ಮಾಡಬೇಡಿ. ಯಾಕೆಂದರೆ ಒಂದು ತುತ್ತು ಅನ್ನನೂ ಪ್ರತಿಯೊಬ್ಬ ಎಷ್ಟೋ ಜನ ಲಕ್ಷಾಂತರ ಜನ ಅನ್ನ ಇಲ್ದಲೆ ಸಾಯ್ತಾರೆ. ಒಂದು ತುತ್ತು ಅನ್ನಕ್ಕೂ ಬೆಲೆ ಇದೆ, ಅದು ಭಕ್ತಾದಿಗಳು ಕೊಡ್ತಾರೆ. ಇದಕ್ಕೆ ತಾಯಿ ಒಳ್ಳೇದು ಮಾಡಲಿ, ನಾಲ್ಕು ಜನಕ್ಕೆ ಹಸ್ತರಿಗೆ ಅನ್ನ ಹಾಕಲಿ ಅಂತೇಳಿ ಭಕ್ತಾದಿಗಳು ಕೊಡ್ತಾರೆ. ಆ ಅನ್ನನ ಯಾವುದೇ ಕಾರಣಕ್ಕೂ ಭಕ್ತಾದಿಗಳು ವೇಸ್ಟ್ ಮಾಡಬಾರ್ದು. ಆ ದಾಸೋಹನ ಸಂತೃಪ್ತಿಯಾಗಿ ಸೇವನೆ ಮಾಡಿ ಆ ತಾಯಿ ನಮ್ಮನ್ನು ಆಶೀರ್ವಾದ ತಗೊಂಡು ಹೋಗ್ಬಿಟ್ರೆ ಖಂಡಿತ ಅವ್ರ ಕೆಲಸ ಸಕ್ಸಸ್ ಆಗುತ್ತೆ. ನಾನು ಬೆಂಗಳೂರು ಚಲನಚಿತ್ರ ನಿರ್ಮಾಪಕ ಮತ್ತು ಕಟ್ಟಡ ಕಾರ್ಮಿಕ ರಾಜ್ಯ ಘಟಕದ ಗೌರವ ಅಧ್ಯಕ್ಷ ಕೂಡ ಆಗಿದ್ದೀನಿ. ಇನ್ನು ಇದೇ ಥರ ಮಳೆ ಬೆಳೆ ಎಲ್ಲದೂ ಆಗಲಿ ಅಂತೇಳಿ ಆ ತಾಯಿ ನಮ್ಮವನಲ್ಲಿ ಬೇಡ್ಕೊಂತೀನಿ.
ನಮಗೆ ಒಂದು ಕಷ್ಟ ಒಳ್ಳೆಯದಾಗಿದೆ. ದಾಸೋಹಕ್ಕೆ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ದು ಕೊಟ್ಟಿದ್ದೀವಿ, ಆದ್ದರಿಂದ ನಮಗೆ ಒಳ್ಳೆಯದಾಗಿದೆ.
ಎಷ್ಟು ಬೇಕೋ ಅಷ್ಟು ಹಾಕ್ಸ್ಕೊಂಡು ಊಟ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ ಸರ್.
ವೇಸ್ಟ್ ಮಾಡೋದ್ರಿಂದ ಅದು ಬೇರೆಯವ್ರಿಗೂ ಕೂಡ ಯುಟಿಲೈಸ್ ಆಗುತ್ತೆ. ನಮಗೇನು ಅವಶ್ಯಕತೆ ಇದೆ ಅಷ್ಟು ಹಾಕಿಸ್ಕೊಂಡು ಮಾಡಿದ್ರೆ ಅದು ಅನುಕೂಲ ಸರ್. ಸಂಪಾದನೆ ಮಾಡುವಂತಹ ಹಣದಲ್ಲಿ ಒಂದು ಭಾಗ ಅಷ್ಟಾದರೂ ಇಲ್ಲಿ ಬೇಳೆ, ಅಕ್ಕಿ, ಧಾನ್ಯಗಳಿಗೆ ಸಹಾಯ ಮಾಡಿದ್ರೆ ಇಲ್ಲಿ ಬರುವಂಥ ಎಷ್ಟೋ ಜನ ಭಕ್ತಾದಿಗಳು ಉಪಯೋಗ ಆಗುತ್ತೆ ಸರ್.
ಈಗ ಅಮ್ಮವ್ರು ಹೇಳಿದ್ರು, ನಮ್ಮ ತಾಯಿಯವರು ಒಂದು ಇಲ್ಲಿಗೆ ದೇವಸ್ಥಾನಕ್ಕೆ ಹೋಗೋಣ, ನಾನೊಂದು ಹರಕೆ ಮಾಡ್ಕೊಂಡಿದ್ದೀನಿ, ಬೋರ್ ಹಾಕ್ಸ್ಬೇಕು ಅಂತ ಹೇಳಿದ್ರು. ಅದರಂತೆ ಮೊನ್ನೆ ಅಂದರೆ ನಾವು ಶನಿವಾರ ಒಂದು ಬೋರ್ ಹಾಕ್ಸಿದ್ವಿ. ತುಂಬ ನೀರು ಚೆನ್ನಾಗಿ ಬಂತು. ಅದರಂತೆ ನಾವು ಇವತ್ತು ದರ್ಶನ ಮಾಡ್ಕೊಂಡು ಹೋಗೋದ ಅಂತೇಳಿ ಬಂದಿದ್ವಿ. ನಮಗೆ ತಾಯಿಯವ್ರಿಗೆ ಅದನ್ನು ಫೋಟೋ ಯಾರೋ ಶೇರ್ ಮಾಡಿದ್ರಂತೆ ವಾಟ್ಸಪ್ಪಲ್ಲಿ. ಅದು ನೋಡಿ ನಮ್ಮ ತಾಯಿಯವರು ಅಲ್ಲಿ ಹರಕೆ ಹೊತ್ಕೊಂಡ್ರಂತೆ. ಅದರಂತೆ ನಾವು ಇಲ್ಲಿ ಬಂದು ದರ್ಶನಕ್ಕೆ ಬಂದಿದ್ದೀವಿ ಇವತ್ತು. ತುಂಬ ಒಳ್ಳೇದಾಗಿದೆ ನಮಗೆ. ಅದೇ ಇಲ್ಲಿ ಅಕ್ಕಿ ಮತ್ತು ಉಪ್ಪು ಬೆಲ್ಲಗಳನ್ನ ಇಲ್ಲಿ ಕೊಟ್ಟರೆ ತುಂಬ ಒಳ್ಳೆಯದು ಅಂತ ಕೇಳ್ಪಟ್ಟಿದ್ದೀವಿ. ಅದರಿಂದ ಯಾವುದೇ ಎಲ್ಲ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ ಅಂತ ಕೇಳ್ಪಟ್ಟಿದ್ದೀವಿ. ತುಂಬ ಸಂತೋಷ ಆಗ್ತಾಯಿದೆ. ಅದರಿಂದ ತುಂಬಾ ಬೇಜಾರಾಗುತ್ತೆ. ಯಾರೂ ಕೂಡ ಅದು ಪ್ರಸಾದಗಳನ್ನ ವೇಸ್ಟ್ ಮಾಡಬಾರ್ದು. ಅವ್ರಿಗೆ ಅವಶ್ಯಕತೆ ಎಷ್ಟಿದೆ ಅಷ್ಟನ್ನು ಅವರು ಬಡಿಸ್ಕೊಂಡು ಊಟ ಮಾಡಬೇಕು. ತುಂಬ ಇವತ್ತು ಕಷ್ಟ ಅನ್ನಕ್ಕೋಸ್ಕರ. ಅದರಿಂದ ಯಾರೂ ಕೂಡ ಅನ್ನನ ಎಲ್ಲೇ ಆಗಲಿ ವೇಸ್ಟ್ ಮಾಡಬಾರ್ದು ಅನ್ನೋದು ನಮ್ಮ ಅನಿಸಿಕೆ.